ದೃಶ್ಯ ಐದು, ಗದ್ಯಾನುವಾದ. ಅರ್ಜುನನು ಉತ್ತರ ಕುಮಾರನಿಗೆ ಜೀವ ತೆಗೆಯುವ ಮತ್ತು ಉಳಿಸುವ ಸಾಮರ್ಥ್ಯವಿರುವ ಪಾಂಡವರು ತಮ್ಮ ಆಯುಧಗಳನ್ನು ಈ ಮರದ ಮೇಲೆ ಇರಿಸಿ ಹೋಗಿದ್ದಾರೆ. ನೀನು ಮರವನ್ನು ಏರು, ಆಯುಧಗಳನ್ನು ನೀನು ತೆಗೆದುಕೊಡು ಎಂದಾಗ ಉತ್ತರನು ಮೇಲೆ ನೋಡಿ, ಏನಿದು ಬೃಹನ್ನಳೆ, ಇಲ್ಲಿ ಹೆಣ ಇದ್ದಂತಿದೆಯಲ್ಲ, ರಾಜಕುಮಾರರು ಇದನ್ನು ಮುಟ್ಟುವುದು ಸಲ್ಲದು. ಬೃಹನ್ನಳೆ, ಇದನ್ನು ಬಿಟ್ಟು ಬೇರೆ ಯಾವುದಾದರೂ ಕೆಲಸವನ್ನು ಹೇಳು. ಆಗ ಅರ್ಜುನ ಹೇಳಿದ, ಹೊರಗೆ ಚರ್ಮದಿಂದ ಬಿಗಿದು ಯಾರಿಗೂ ಗೊತ್ತಾಗದಿರಲಿ ಎಂದು ಪಾಂಡವರು ತಮ್ಮ ಆಯುಧಗಳನ್ನು ಚರ್ಮದಿಂದ ಕಟ್ಟಿದ್ದಾರೆ. ಇದು ಹೆಣವಲ್ಲ, ತೆಗೆ. ಆಗ ಉತ್ತರನು ಭೀತಿಯನ್ನು ಬಿಟ್ಟು ಸೆರಗನ್ನು ಸಿಕ್ಕಿಸಿಕೊಂಡು ಮರದ ತುದಿಗೆ ಏರಿ ಹಗ್ಗಗಳನ್ನು ಕಿತ್ತು ಆಯುಧಗಳನ್ನು ಕಂಡ. ಕಂಡ ಕೂಡಲೇ ಅವನಿಗೆ ತುಂಬ ಭಯವಾಯಿತು. ಆ ಆಯುಧ ದಿವ್ಯಾಸ್ತ್ರಗಳನ್ನು ಕಂಡ ಉತ್ತರ ಭೀತನಾಗಿದ್ದ. ಇದೇನು ಕಾಲಸರ್ಪದ ನಾಲಗೆಯೋ ಬಾಣಗಳು, ಪ್ರಳಯ ಕಾಲದ ಬೆಂಕಿಯ ಜ್ವಾಲೆಯೋ ಆಯುಧಗಳೋ, ಕಾಲ ಯಮನ ಕೋರೆ ಹಲ್ಲುಗಳು, ಇವುಗಳ ಭಾರವನ್ನು ತೋಳುಗಳು ತಡೆಯಬಲ್ಲವೇ? ನೋಡಿದರೆ ಕಣ್ಣು ಸೀದು ಹೋಗುವಂತಿವೆಯಲ್ಲ. ಬೃಹನ್ನಳೆ, ನೀನು ಹಾಳು ಮಾಡಿದೆ, ನನ್ನನ್ನು ಕೊಂದೆ ಎಂದು ಹೇಳಿದ. ಇವೆಲ್ಲ ಕಾಂತಿಯ ಉಂಡೆಗಳಂತಿದ್ದವು. ಕತ್ತಿ ಅಂಚುಗಳು ಮಿಂಚುತ್ತಿದ್ದವು. ಚಿನ್ನದ ಹಿಡಿಕೆಗಳ ಪ್ರಭೆ ಅದ್ಭುತವಾಗಿತ್ತು. ಬಾಣ ಸಮೂಹದ ಕಾಂತಿ ಜಗಜಗಿಸುತ್ತಿತ್ತು, ಗಹಗಹಿಸಿ ನಗುವಂತಿತ್ತು. ಇದರಿಂದ ಉತ್ತರನು ಬೆಚ್ಚಿ ಕಣ್ಣು ಮುಚ್ಚಿ ಸಾರಥಿಗೆ ಹೇಳಿದ, ಅಯ್ಯ, ನಾನು ಅಸ್ತ್ರಗಳಲ್ಲಿ ಸಿಕ್ಕಿಕೊಂಡಿದ್ದೇನೆ, ನನ್ನನ್ನು ಬಿಡಿಸು ಎಂದನು. ಉತ್ತರನು, ಅಬ್ಬಬ್ಬಾ, ಪಾಪ ಮಾಡಿದವರು ಹಾವಿನ ಕೊಡಕ್ಕೆ ಕೈ ಇಕ್ಕಬಹುದೇ? ಅಯ್ಯ, ನಿನಗೆ ಇವು ಆಯುಧಗಳಂತೆ ಕಾಣುತ್ತವೆಯೇ? ನನ್ನ ಕಣ್ಣಿಗೆ ಅವು ಬರಸಿಡಿಲ ಸಾಲುಗಳಾಗಿ ಕಾಣುತ್ತಿವೆಯಲ್ಲ. ನನಗೆ ಈ ಆಯುಧಗಳ ಮೇಲೆ ಕೈಯಿಡಲು ಹೆದರಿಕೆ. ಸಾರಥಿ, ನನ್ನನ್ನು ಬದುಕಿಸು ಎಂದು ಹೇಳಿದ. ಆಗ ಅರ್ಜುನನು, ಹೆದರಬೇಡ, ನಡುಗದೆ ಕೈಯಿಟ್ಟು ಹಿಡಿಯುವಾಗ ಅರ್ಜುನನನ್ನು ಸ್ಮರಿಸು, ಆಗ ಇವು ನಿನ್ನ ಕೈವಶವಾಗುತ್ತವೆ.
ಕೂಗುತ್ತಾ ಉತ್ತರನು ತನ್ನ ಶಕ್ತಿಯನ್ನೆಲ್ಲ ಒಗ್ಗೂಡಿಸಿಕೊಂಡು ಆ ಶಸ್ತ್ರಾಸ್ತ್ರವನ್ನು ತೆಕ್ಕೆಯಲ್ಲಿ ಎತ್ತಿಕೊಂಡು ಬೆವರುತ್ತಾ ಆಯಾಸಗೊಂಡು ಅರ್ಜುನನ ಕೈಗೆ ಗಾಂಡೀವ ಧನುಸ್ಸನ್ನು ನೀಡಿದ. ಅನಂತರ ಬಲ ಉಪಯೋಗಿಸಿ ಔಡು ಕಚ್ಚುತ್ತಾ ತೆಗೆ ತೆಗೆದು ಉಳಿದ ಬಿಲ್ಲುಗಳನ್ನು ನೀಡಿದ. ಆಯಾಸದಿಂದ ಮರವನ್ನು ಹಿಡಿದು ಏದುಸಿರು ಬಿಡುತ್ತಾ ಉತ್ತರನು ಅರ್ಜುನನಿಗೆ ಹೀಗೆ ಹೇಳಿದನು: ಬೃಹನ್ನಳೆ, ಬೆಟ್ಟವನ್ನು ಬೇಕಾದರೂ ಎತ್ತಬಹುದು, ಆದರೆ ನನಗೆ ಈ ಬಿಲ್ಲುಗಳನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ. ನಿನಗೆ ಇದನ್ನು ಎತ್ತುವ ಸಾಮರ್ಥ್ಯವಿದೆಯೇ? ಇದ್ದರೆ ನೀನು ಸಮರ್ಥ, ನಿನಗೆ ಶರಣು ಎಂದು ಹೇಳುತ್ತಾ ಬತ್ತಳಿಕೆಗಳನ್ನು, ದೇವದತ್ತ ಎಂಬ ಶಂಖವನ್ನು, ಪರಶು, ತೋಮರ, ಕುಂತ, ಕತ್ತಿ, ಮುದ್ಗರ, ಗದೆ, ದಂಡ ಮೊದಲಾದ ಆಯುಧಗಳನ್ನು ಉತ್ತರನು ಬೃಹನ್ನಳೆಗೆ ತೆಗೆದುಕೊಟ್ಟನು. ಉತ್ತರನು ಕೇಳಿದ, ಸಾರಥಿ, ಈ ಬಿಲ್ಲು ಯಾವ ವೀರನ ತೋಳುಗಳನ್ನು ಅಲಂಕರಿಸುತ್ತದೆ? ಮಹಾಬಾಣಗಳು ಯಾರ ಅಪ್ಪಣೆಯನ್ನು ಪಾಲಿಸುತ್ತವೆ? ಈ ಉಳಿದ ಬಿಲ್ಲುಗಳು ಇವೆಯಲ್ಲ, ಇವು ಯಾರಿಗಾಗಿ? ಯುದ್ಧದಲ್ಲಿ ಇವುಗಳನ್ನು ಯಾರು ಬಳಸುತ್ತಾರೆ? ಉಳಿದ ಉತ್ತಮ ಆಯುಧಗಳು ಯಾರ ಕೈಯಲ್ಲಿ ಸೇರಿಕೊಳ್ಳುತ್ತವೆ? ನನ್ನ ಮನಸ್ಸಿನ ಈ ಸಂಶಯಗಳು ದೂರವಾಗುವಂತೆ ಉತ್ತರವನ್ನು ಕೊಡು. ಅರ್ಜುನ ಹೇಳಿದ, ಇದೇ ನೋಡು ಗಾಂಡೀವ ಎಂಬ ಬಿಲ್ಲು, ಮಹಾ ಧನುಸ್ಸು ಇದು ಅರ್ಜುನನದ್ದು. ಈ ಬಿಲ್ಲು ಧರ್ಮರಾಯನದು. ಇದು ಭೀಮನ ಧನುಸ್ಸು. ಇದು ನಕುಲ ಸಹದೇವರುಗಳ ಬಿಲ್ಲುಗಳು. ಈ ಭಾರಿಯ ಗದೆ ಇದೆಯಲ್ಲ, ಅದು ಭೀಮಸೇನನದು. ಇವುಗಳೆಲ್ಲ ಅರ್ಜುನನ ಬಾಣಗಳು. ಹೀಗೆ ಒಂದೊಂದಾಗಿ ತೋರಿಸಿ ವಿವರಿಸುತ್ತಾ ಬಂದ. ಪಾಂಡವರಲ್ಲಿ ಯಾರು ಯಾರಿಗೆ ಯಾವ ಯಾವ ಬತ್ತಳಿಕೆ, ಧನುಸ್ಸು, ಬಾಣ, ಶಂಖ, ಖಡ್ಗ, ಕವಚ, ಸೀಸಕ, ಜೋಡು ಬಿರುದು ಧ್ವಜಗಳು ಸೇರಿವೆ ಎಂಬುದನ್ನು ಅರ್ಜುನ ವಿವರಿಸಿದ. ಹಾಗೆಯೇ ವಿವಿಧ ಶಸ್ತ್ರಾಸ್ತ್ರಗಳನ್ನು ಪರಿಚಯ ಮಾಡಿಕೊಟ್ಟ. ಕೇಳುತ್ತಾ ಕೇಳುತ್ತಾ ಉತ್ತರನು ಬೆರಗಾದ. ಸಾರಥಿಯಾದ ನೀನು ಯಾರು ಎಂದು ಅರ್ಜುನನನ್ನು ಕೇಳಿದ.
ಉತ್ತರ ಮತ್ತೆ ಪ್ರಶ್ನಿಸುತ್ತಾನೆ, ಹಾಗಾದರೆ ನೀನು ಯಾರು? ಅರ್ಜುನನೋ, ನಕುಲನೋ, ಭೀಮನೋ, ಯುಧಿಷ್ಠಿರ ದೇವನೋ, ಸಹದೇವನೋ ಅಥವಾ ಅವರ ಬಂಧುವರ್ಗದವನೋ? ವೀರನೇ ಹೇಳು, ನಾನು ಬೇಡಿಕೊಳ್ಳುತ್ತಿದ್ದೇನೆ. ಪಾಂಡವರ ಆಯುಧಗಳು ಇವು ಎಂಬುದು ನಿನಗೆ ಹೇಗೆ ಗೊತ್ತು? ಎಲ್ಲವನ್ನೂ ತಿಳಿಸು. ಅರ್ಜುನನು ಹೇಳಿದ, ಹಾಗಾದರೆ ಉತ್ತರ ಕುಮಾರ ಕೇಳು, ನಾನೇ ಅರ್ಜುನ. ಅಡುಗೆಯ ಮನೆಯ ಒಲಲ ಇದ್ದಾನಲ್ಲ, ಅವನು ಭೀಮ. ಸನ್ಯಾಸಿಯಾಗಿ ಬಂದಿರುವ ಕಂಕನು ಧರ್ಮರಾಯ. ನಿಮ್ಮ ಅರಮನೆಯ ಗೋವುಗಳನ್ನು ನೋಡಿಕೊಳ್ಳುತ್ತಿರುವವನು ಸಹದೇವ. ಕುದುರೆಗಳ ಮೇಲ್ವಿಚಾರಕನಾಗಿದ್ದವನು ನಕುಲ. ಸೈರಂಧ್ರಿಯಾಗಿ ಬಂದವಳು ಅವಳು ನಮ್ಮ ಪತ್ನಿಯಾದ ದ್ರೌಪದಿ ಎಂದನು. ಉತ್ತರನಿಗೆ ಎಲ್ಲ ಸ್ಪಷ್ಟವಾಗತೊಡಗಿತು. ಹೌದು, ಅಲ್ಲದೇ ಏನು, ಉಳಿದವರಿಗೆ ಈ ಮಹಿಮೆ ಎಲ್ಲಿಂದ ಬರಬೇಕು? ಆಹಾ, ಜೀವಿಸಿದ್ದರೆ ಇಂತಹ ಅತಿಶಯವನ್ನು ಕಾಣಬಹುದಲ್ಲವೇ? ಅರ್ಜುನ, ನಿಮ್ಮನ್ನು ಲಕ್ಷ್ಯ ಮಾಡದೆ ಮಾತಾಡಿದ್ದೇನೆ. ಆ ಹೆಚ್ಚಿನ ತಪ್ಪುಗಳನ್ನು ಗಮನಿಸದೆ, ನಾನು ಕುಹಕಿ ಎಂದು ಹಾಸ್ಯ ಮಾಡದೆ ದಯವಿಟ್ಟು ನನ್ನನ್ನು ಕಾಪಾಡು ಎಂದು ಉತ್ತರನು ಅರ್ಜುನನ ಪಾದಗಳಿಗೆ ನಮಸ್ಕಾರ ಮಾಡಿದನು. ಆಗ ಅರ್ಜುನನು ನಮಸ್ಕರಿಸಿದ ಉತ್ತರನ ತಲೆಯನ್ನು ಹಿಡಿದು ಮೇಲಕ್ಕೆ ಎತ್ತಿದ. ನಿನ್ನದು ತಪ್ಪು ಏನೂ ಇಲ್ಲ ಎಂದು ಸಮಾಧಾನಪಡಿಸಿದ. ಆಗ ಉತ್ತರನು ನಿಂತು ಕೈಮುಗಿದು, ಬಾಲಕನ ಒಂದು ಪ್ರಾರ್ಥನೆ ಕೇಳಬೇಕು. ನಿಮಗೆ ಹತ್ತು ಹೆಸರುಗಳು ಇವೆಯಲ್ಲ, ಅವುಗಳನ್ನು ಹೇಳಿ ಅಲ್ಪಮತಿಯಾದ ನನಗೆ ತಿಳಿಸಿಕೊಡಬೇಕು ಎಂದು ಕೇಳಿದನು. ಅರ್ಜುನನು ನಸುನಗುತ್ತಾ ತನಗಿದ್ದ ಫಲುಗುಣ, ಧನಂಜಯ, ಜಿಷ್ಣು, ಸಿತವಾಹನ, ವಿಜಯ, ಬೀಭತ್ಸು, ಪಾರ್ಥ, ಕಿರೀಟಿ, ಕೃಷ್ಣ, ಸವ್ಯಸಾಚಿ ಎಂಬ ಹೆಸರುಗಳನ್ನು ತಿಳಿಸಿ ಅವುಗಳು ತನಗೆ ಹೇಗೆ ಬಂದವು ಎಂಬುದನ್ನು ವಿಸ್ತಾರವಾಗಿ ವಿವರಿಸಿದನು. ಉತ್ತರನಿಗೆ ಈಗ ಸಮಾಧಾನವಾಯಿತು. ಅರ್ಜುನ, ನನಗೆ ಚೆನ್ನಾಗಿ ಮನವರಿಕೆಯಾಯಿತು, ನಂಬುತ್ತೇನೆ. ಅದೆಲ್ಲ ಸರಿ, ಆದರೆ ನಿನಗೆ ಈ ನಾಟಕ ಏಕೆ? ಬೃಹನ್ನಳೆಯ ವೇಷ ಏಕೆ? ವಿಷ್ಣುವಿನ ಸಾಹಸದ ಪ್ರತಿಬಿಂಬವಲ್ಲವೇ ನೀನು? ನಿನ್ನ ಈ ವಿಕಟ ವೇಷಕ್ಕೆ ಕಾರಣವೇನು ಎಂದು ಕೇಳಿದ. ಆಗ ಅರ್ಜುನನು ಧರ್ಮರಾಯನ ಸತ್ಯವನ್ನು ಉಳಿಸಿಕೊಂಡು ಬರಲು ಹೋಗಿ ನಾನು ಅಪ್ಸರೆಯಾದ ಊರ್ವಶಿಯಿಂದ ಶಾಪ ಪಡೆದು ಬಂದೆನು. ಒಂದು ವರ್ಷ ಕಾಲವನ್ನು ಈ ವೇಷದಲ್ಲಿ ನೂಕಿದೆ. ಇದು ಅಜ್ಞಾತವಾಸಕ್ಕೆ ಅನುಕೂಲವಾಯಿತು. ಹೀಗೆ ಒಂದು ವರ್ಷ ಅಜ್ಞಾತವಾಸವನ್ನು ನಿರ್ವಿಘ್ನವಾಗಿ ಪೂರೈಸಿದೆವು. ಈಗ ನೀನು ಹೆದರದೆ ಯುದ್ಧರಂಗದಲ್ಲಿ ನನ್ನ ಪರಾಕ್ರಮವನ್ನು ನೋಡು ಎಂದು ಹೇಳಿದ. ಅನಂತರ ಅರ್ಜುನನು ಕೌರವ ಸೇನೆಯ ಗಂಟಲ ಬಳೆಯನ್ನು ಮುರಿಯುವ ಹಾಗೆ ತನ್ನ ಬಳೆಯನ್ನು ಒತ್ತಿ ಪುಡಿ ಮಾಡಿದನು. ಮಲ್ಲಗಂಟನ್ನು ಹಾಕಿ ವಸ್ತ್ರವನ್ನು ಉಟ್ಟುಕೊಂಡನು. ತಲೆಗೂದಲನ್ನು ಬಾಚಿಕೊಂಡು ತಿಲಕವನ್ನು ಹಚ್ಚಿದನು. ಕಿಗ್ಗಟ್ಟಿನ ಕಟಾರಿಯ ಮಿರುಗುವ ಕುಚ್ಚನ್ನು ಮೆರೆಸುತ್ತಾ ಪುರುಷನ ವೇಷವನ್ನು ತಳೆದನು. ಅರ್ಜುನನು ತನ್ನ ಮೊದಲಿನ ತೇರನ್ನು ಸಿದ್ಧಪಡಿಸಿದ. ತನ್ನ ಮೊದಲಿನ ಕುದುರೆಗಳನ್ನು ಹೂಡಿದ. ಅವನು ಆಂಜನೇಯನ ಸ್ಮರಣೆ ಮಾಡಿದ ಕೂಡಲೇ ಆ ಕಪಿವೀರನು ಇವನ ರಥದ ಧ್ವಜದ ಮೇಲೆ ಬಂದು ನೆಲೆಸಿದ. ಸೊಗಸಾದ ಸೀಸಕ ಜೋಡು ಮತ್ತು ವಜ್ರಕವಚವನ್ನು ಬಿಗಿದು ಭಾರಿಯ ಗರ್ಜನೆ ಮಾಡುತ್ತಾ ಧನುಸ್ಸನ್ನು ಎತ್ತಿಕೊಂಡು ಹಗ್ಗವನ್ನು ಕಟ್ಟಿದನು. ಅರ್ಜುನನು ರಾಯ ಧರ್ಮರಾಯನಿಗೆ ಜಯವಾಗಲಿ ಎಂದು ಘೋಷಿಸುತ್ತಾ ತನ್ನ ಗುರುವಾದ ದ್ರೋಣರಿಗೆ ನಮಸ್ಕರಿಸಿ ಗಾಂಡೀವದ ಹೆದೆಯನ್ನೆಳೆದು ಠೇಂಕಾರ ಮಾಡಿದ. ಇನ್ನು ಈ ರಾಜಕುಮಾರನ ಸಾರಥಿತನದ ರೀತಿಯನ್ನು ನೋಡೋಣವೆಂದುಕೊಂಡು ಶಸ್ತ್ರಾಸ್ತ್ರಗಳಿಂದ ಸಜ್ಜಿತವಾದ ಅವನು ಶತ್ರು ಸೇನೆಯ ಎದುರಿಗೆ ಬಂದ. ಕುಮಾರವ್ಯಾಸ ಭಾರತ ಪಠ್ಯ ದೃಶ್ಯ ಐದು. ಬೃಹನ್ನಳೆ ಉತ್ತರ ಕುಮಾರನಿಗೆ ಆದೇಶವನ್ನು ನೀಡುತ್ತಾನೆ. ಮರನನ್ನು ಏರು, ಇದರೊಳಗೆ ಪಾಂಡವರು ಮಿಗೆ ಹರಣ ಭರಣ ಕ್ಷಮೆಗಳಲ್ಲಿ ಕೈದುಗಳ ಇರಿಸಿ ಹೋದರು, ನೀನು ಎನಗೆ ನೀಡು. ಉತ್ತರ ಕುಮಾರ.
ವರಬೃಹನ್ನಳೆ, ಇದೇನೈ ಮರದ ಮೇಲಣ ಹೆಣನ ಅರಸು ಮಕ್ಕಳು ಮುಟ್ಟಲು ಅನುಚಿತ, ತನಗೆ ಮತ್ತೆ ಕೆಲಸವ ಹೇಳು. ಬೃಹನ್ನಳೆ: ಹೆಣನಲ್ಲ ತೆಗೆ. ಪಾಂಡುನಂದನರು ಕೆಲಬಲನು ಅರಿಯದ ಅಂದದಿ ಹೊರಗೆ ತೊಗಲಲಿ ಬಿಗಿದು ಉರುವ ಕೈದುವ ಕಟ್ಟಿದರು ಎನಲು ಭೀತಿಯ ತೊರೆದು ಸೆರಗನು ಅಳವಡಿಸಿ ಇಕ್ಕಿ ತುದಿಗೇರಿದನು. ನೇಣ್ಗಳ ಹರಿದು ಕೈದುವ ಬಿಟ್ಟು ಕಂಡು ಅಂಜಿದನು. ಭಯ ಹೊಡೆದು ಕಾಲಭುಜಗನ ನಾಲಗೆಯೋ ಶರಜಾಲವೋ, ಕಲ್ಪಾಂತ ವಹ್ನಿಜ್ವಾಲೆಯೋ ಕೈದುಗಳೋ, ಕಾಲಾಂತಕನ ದಾಡೆಗಳೋ ಎಂತು ತೋಳು ಧರಿಸುವವು? ನೋಡಿದಡೆ ಆಲಿ ಉರೆ ಬೆಂದವು. ಬೃಹನ್ನಳೆ, ಕಾಳು ಮಾಡಿದೆ ಕೊಂದೆ ಎನ್ನುತ್ತ ಓರಂತೆ ಹಲುಬಿದನು. ಹೊಗರ ಹೊರಳಿಯ ಹೊಳೆಯ ಬಾಯ್ದಾರೆಗಳ ತಳಪದ ಕಾಂತಿ ಹೊನ್ನಾಯುಗದ ಬಹಳ ಪ್ರಭೆ ಶರ ಓಗ ಅನಲನ ಗಹಗಹಿಸಿ ಜಗಜಗಿಸಿ ಕಣ್ಮುಚ್ಚಿ ಕೈಗಳ ಮುಗಿದು ಸಾರಥಿಗೆ, ತಂದೆ ಎನ್ನನು ತೆಗೆದುಕೊಳ್ಳೈ ಅಸ್ತ್ರಸೀಮೆಯಲಿ ಸಿಲುಕಿದನು. ಹಾವಿನ ಕೊಡನ ದೋಷಿ ತುಡುಕಬಹುದೇ? ಇವು ನಿನಗೆ ಕೈದುಗಳೇ ಬರಸಿಡಿಲ ದಾವಣಿಯಾಗುತ್ತಿವೆ. ಕೈಯಿಕ್ಕಲು ಅಂಜುವೆನು. ಸಾರಥಿ, ಎನ್ನನು ಬಿಡಿಸು. ಬೃಹನ್ನಳೆ: ಫಡ, ನಡುಗದಿರು, ಪಲುಗುಣನ ನೆನೆ, ತೆಗೆ ಸಾಕು, ಕೈವಶ ಅಹವು ಕೈದುಡುಕು ಎಂದನು ಆ ಪಾರ್ಥ. ಉಲಿದು ಸತ್ವದೊಳು ಔಕಿ ಕಾಯವ ಬಲಿದು ತೆಕ್ಕೆಯೊಳು ಒತ್ತಿ ಬೆವರಿದು ಬಳಲಿ ಅರ್ಜುನನ ಕರತಳಕೆ ಗಾಂಡೀವವ ನೀಡಿದನು. ಬಲುಹಿನಿಂದ ಅವಡೊತ್ತಿ ತೆಗೆ ತೆಗೆದು ಉಳಿದ ಬಿಲುಗಳ ನೀಡಿ ಮರನನು ಮಲಗಿ ಡಗೆಯಿಂದ ಅಳ್ಳೆ ಒಯ್ದು ಕುಮಾರನು ಇಂತು ಎಂದ.
ಗಿರಿಯನು ಎತ್ತಲು ಬಹುದು, ಬಿಲುಗಳ ತೆರಳಿಚುವಡೆ ಆರೆನು. ಬೃಹನ್ನಳೆ, ನೀ ಸಮರ್ಥನು ಧರಿಸಲಾಪೈ, ನಿನಗೆ ಶರಣು ಎನ್ನುತ್ತ ಸರಳ ಹೊದೆಗಳ ದೇವದತ್ತವ ಪರಶು ತೋಮರ ಕುಂತವಸಿ ಮುದ್ಗರ ಗದಾದಂಡಾದಿ ಶಸ್ತ್ರವ ತೆಗೆದು ನೀಡಿದನು. ಹೇಳು ಸಾರಥಿ, ಬಿಲ್ಲು ಇದು ಆವನ ತೋಳಿಗೆ ಅಳವಡುವುದು? ಮಹಾಶರ ಜಾಲ ಬೆಸಗೈದಪವು. ಇದು ಆರಿಗೆ ಮಿಕ್ಕ ಬಿಲ್ಲುಗಳು. ಕಾಳಗದೊಳು ಇವನು ಆರು ತೆಗೆಬರು. ಮೇಲು ಕೈದುಗಳು ಆರಿಗೆ ಇವು ಕೈ ಮೇಳವಿಸುವುವು. ಮನದ ಸಂಶಯ ಹಿಂಗೆ ಹೇಳು. ಬೃಹನ್ನಳೆ, ಇದು ಕಣ ಗಾಂಡೀವ ಎಂದು ಎಂಬುದು ಮಹಾಧನು ಪಾರ್ಥನದು. ಬಳಿಕ ಇದು ಯುಧಿಷ್ಠಿರ ಚಾಪವು. ಈ ಧನು ಭೀಮಸೇನನದು. ಇದು ನಕುಲ ಕೋದಂಡ. ಬಿಲು ತಾನು ಇದುವೇ ಸಹದೇವನದು. ಭಾರಿಯ ಗದೆ ಇದು ಅನಿಲಜನದು. ಕಿರೀಟಿಯ ಬಾಣವು ಇವು ಎಂದ. ಅವರವರ ಬತ್ತಳಿಕೆ ಚಾಪವನು, ಅವರ ಶರವನು, ಕಂಬು ಕಡುಗವ, ಕವಚ ಸೀಸಕ ಜೋಡುಗಳ ಬಿರುದುಗಳ ಟೆಕ್ಕೆಯವ ವಿವಿಧ ಶಸ್ತ್ರಾಸ್ತ್ರವನು ಪಲುಗುಣ ವಿವರಿಸಲು ಬೆರಗಾಗಿ ಸಾರಥಿ ಇವನು ತಾನಾರು ಎಂದು ಮತ್ಸ್ಯನ ಸೂನು ಬೆಸಗೊಂಡ. ಉತ್ತರ ಕುಮಾರ ಈಗ ಬೃಹನ್ನಳೆಯನ್ನು ಪ್ರಶ್ನೆ ಮಾಡುತ್ತಾನೆ. ಆರು ನೀನು? ಅರ್ಜುನನೋ, ನಕುಲನೋ, ಮಾರುತನ ಸುತನೋ, ಯುಧಿಷ್ಠಿರ ವೀರನೋ, ಸಹದೇವನೋ, ಮೇಣ್ ಅವರ ಬಾಂಧವನೋ? ಧೀರ ಹೇಳೈ ಬೇಡಿಕೊಂಬೆನು, ಕಾರಣವ ವಿಸ್ತರಿಸು. ಪಾಂಡುಕುಮಾರರ ಆಯುಧ ತತಿಯ ನೀನು ಎಂತು ಅರಿವೆ? ಬೃಹನ್ನಳೆ, ಆನು ಅರ್ಜುನನು, ಯಮಗೆ ರಾಣಿಮಾಸವು, ಬಾಣಸಿಯಾದ ವಲಲನು ಭೀಮ, ವರ ಯತಿಯಾದ ಕಂಕನು ಧರ್ಮಪುತ್ರನು, ನಿಮ್ಮ ಗೋಕುಲವ ಕಾದವನು ಸಹದೇವ, ರಾವುತನಾದವನು ನಕುಲನು, ವಿಳಾಸಿನಿಯಾದವಳು ಸೈರಂಧ್ರಿ. ಉತ್ತರ ಕುಮಾರ. ಉಳಿದವರಿಗೆ ಈ ಮಹಿಮೆ ತಾನು ಎಲ್ಲಿಯದು ಕಾಣಲು ಬಹುದಲ್ಲ? ಹೌದು, ಬಳಿಕೇನು ಮಹಾದೇವ, ಗಹನ ಮಾಡದೆ ಅತಿಶಯವನು ಜೀವಿಸಿದರು. ನುಡಿದ ತಪ್ಪಿನ ಬಹುಳತೆಯ ಭಾವಿಸದೆ ತನ್ನನ್ನು ಕುಹಕಿ ಎನ್ನದೆ ಕಾಯಬೇಕು ಎಂದು ಪದಕ್ಕೆ ಎರಗಿದನು. ಅರ್ಜುನನು ಮೌಳಿಯನು ನೆಗಹಿದನು. ನಿನ್ನಯ ಮೇಲೆ ತಪ್ಪಿಲ್ಲ ಎನ್ನುತ್ತ ಪಲುಗುಣ ಬೋಳವಿಸೆ ಉತ್ತರನು ನಿಂದಿರ್ದು ಕೈ ಮುಗಿದು ನಗುತ್ತ ಬಾಲಕನ ಬಿನ್ನಪವನು ಒಂದನು ಕೇಳಬೇಹುದು. ನಿಮ್ಮ ದಶನಾಮಾವಳಿಯನ್ನು ಪೇಳ್ದು ಅಲ್ಪಮತಿಯನು ತಿಳುಹಬೇಕು ಎನ್ನಲು ನಸುನಗುತ ಅರ್ಜುನನು ಫಲುಗುಣ, ಧನಂಜಯ, ಜಿಷ್ಣು, ಸಿತವಾಹನ, ವಿಜಯ, ಬೀಭತ್ಸು, ಪಾರ್ಥ, ಕಿರೀಟಿ ಮೊದಲಾದ ವಿನುತ ಕೃಷ್ಣನು ಸವ್ಯಸಾಚಿಗಳು ಎನಿಪ ಪೆಸರನು ತಿಳುಹಿ ಪುನರಪಿ ತನಗೆ ಬಂದ ಅಂದವನು ವಿಸ್ತಾರವಾಗಿ ವಿರಚಿಸಿದ. ಉತ್ತರ ಕುಮಾರ. ಪಾರ್ಥ, ಲೇಸಾಗಿ ನಂಬಿದೇನು, ನಿಶ್ಚಯವು ಇಂಬುಗೊಂಡುದು. ನಿನಗೆ ಹುಲು ಬೃಹನ್ನಳೆತನದ ಬಹುರೂಪು. ಈ ಡೊಂಬು ಇದೇ ಕೈ, ನೀನು ಅಂಬುಜಾಕ್ಷನ ಸಾಹಸ ಪ್ರತಿಬಿಂಬವಲ್ಲ. ನಿನ್ನ ವಿಡಂಬಿಸಿದ ರೂಹಿಂಗೆ ಕಾರಣವೇನು ಹೇಳು? ಅರ್ಜುನ. ಇದು ಕಣ ಧರ್ಮಜನ ಸತ್ಯಾಭ್ಯುದಯಕ್ಕೋಸುಗ ಊರ್ವಶಿಯ ಶಾಪದಲ್ಲಿ ಬಂದುದು. ಒಂದು ವತ್ಸರವ ನಿರ್ವಿಘ್ನದಲ್ಲಿ ಹೊತ್ತು ನೂಕಿದೆನು, ಅವಧಿಯನ್ನು ನೂಕಿದೆವು. ಇದಕ್ಕೆ ನಿಜ್ಜೋಡು ಆಯಿತು. ತನ್ನ ಅದಟುತನವನ್ನು ನೀನು ಭೀತಿಗೊಳ್ಳದೆ ನೋಡು.
ಕೌರವ ಬಲದ ಗಂಟಲ ಬಳೆಯ ಮುರಿವವಲು ಬಳೆಯ ನೆಗ್ಗೊತ್ತಿದನು. ಅಲಗು ಸಾಹಸಿ ಮಲ್ಲಗಂಟಿನಲಿ ಪಳಿಯನು ಉಟ್ಟನು. ತಲೆನವಿರ ಹಿಣಿಲಿರಿದು ತಿಲಕವ ಗೆಲಿದು ಕಿಗ್ಗಟ್ಟಿನ ಕಟಾರಿಯ ಹೊಳೆವ ಗೊಂಡೆಯ ಮೆರೆಯೆ ಗಂಡಂದವನು ಕೈಗೊಂಡ. ತೇರ ತೆಗೆದನು, ತನ್ನ ಮುನ್ನಿನ ವಾರುವಂಗಳ ಹೂಡಿದನು. ಕಪಿವೀರ ನೆನೆಯಲು ಬಂದು ಧ್ವಜಾಗ್ರದಲ್ಲಿ ಮಂಡಿಸಿದನು. ಚಾರು ಸೀಸಕ ಜೋಡು ಕುಲಿಶದ ಸಾರ ಕವಚವ ಬಿಗಿದು ಬೊಬ್ಬೆಯ ಭಾರವಣೆ ಮಿಗೆ ತಿರುವನು ಏರಿಸಿದ. ಧನುವ ಕೊಂಡನು. ರಾಯ ಧರ್ಮಜ ಬಾಳುಗೆ ಎನ್ನುತ ನಿಜಾಯುಧದ ಗುರುವಿಂಗೆ ಎರಗಿ ಸುರರಾಯ ನಂದನನು ಒಲವಿನಲ್ಲಿ ಗಾಂಡೀವವ ಝೇವಡಿಸಿ ರಾಯಕುವರನ ಸೂತತನದ ವಿಡಾಯಿಯ ಅರಿಯಲಬಹುದು ಎನ್ನುತ್ತ ಸಮರಾಯತಾಸ್ತ್ರನು ಪಾರ್ಥ ಪರಬಲಕ್ಕೆ ಮೈದೋರಿದನು.